ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕವಿತಾ ಸುರೇಶ್ ಮಾಡುವ ನಮಸ್ಕಾರ. ಇವತ್ತು ನಾನು ಮಂಗಳೂರು ಶೈಲಿಯಲ್ಲಿ ಸೌತೆಕಾಯಿ, ನುಗ್ಗೆಕಾಯಿ ಹಾಗೂ ಅಲಸಂಡೆ ಕಾಳಿನ ಸಾಂಬಾರು ಯಾವ ರೀತಿ ಮಾಡುವುದೆಂದು ತೋರಿಸ್ತಾ ಇದ್ದೀನಿ. ಮೂರು ತರಕಾರಿಗಳನ್ನು ಟೊಮೆಟೊ ಜೊತೆಯಲ್ಲಿ ಬೇಯಿಸಿ ಇದಕ್ಕೆ ಬೇಯಿಸಿದ ಅಳಸೆ ಅಲಸಂಡೆ ಕಾಳನ್ನು ಸೇರಿಸಿ. ಮಸಾಲೆಗೆ ಐದು ಬ್ಯಾಡಗಿ ಮೆಣಸು, ಮೂರು ಗುಂಟೂರು ಮೆಣಸನ್ನು ಸೇರಿಸಿ, ಅರ್ಧ ಸ್ಪೂನು ಕೊತ್ತಂಬರಿ ಕಾಳು, ಕಾಲು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಕಾಳು ಮೆಣಸು, ಕಾಲು ಸ್ಪೂನು ಸಾಸಿವೆ, ಏಳೆಂಟು ಮೆಂತ್ಯಕಾಳು, ಆರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ನೆಲ್ಲಿ ನೆಲ್ಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಇವನ್ನೆಲ್ಲ ಸೇರಿಸಿ ಇದಕ್ಕೆ ಅರ್ಧ ಕಪ್ ತೆಂಗಿನ ತುರಿಯನ್ನು ಹಾಕಿ ಒಂದು ಸ್ಪೂನ್ ಅರಶಿನವನ್ನು ಸೇರಿಸಿ ಮಿಕ್ಸಿಯಲ್ಲಿ ರುಬ್ಬಿ. ಈಗ ನಾವು ಬೇಯಿಸಿದ ತರಕಾರಿ ಹಾಗೂ ಅಲ ಅಲಸಂಡೆ ಕಾಳಿಗೆ ನಾವು ಮಿಕ್ಸಿ ಮಾಡಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸಿ ಸ್ವಲ್ಪ ನೀರು ಹಾಗೂ ಉಪ್ಪು ಸೇರಿಸಿ. ಅಲಸಂಡೆ ಕಾಳು ಹಾಕಿರುವುದರಿಂದ ಇದು ತಿನ್ನಲು ತುಂಬ ಟೇಸ್ಟಿಯಾಗಿರುತ್ತೆ. ಇದರ ಜೊತೆಯಲ್ಲಿ ಅನ್ನ, ಚಪಾತಿ, ಇಡ್ಲಿ, ದೋಸೆ ಯಾವುದೇ ಕಾಂಬಿನೇಷನ್ ಇದ್ದರೂ ಚೆನ್ನಾಗಿರುತ್ತೆ. ಕೊನೆಗೆ ಈ ಮಸಾಲೆ ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆಯ ಒಗ್ಗರಣೆ ಕೊಟ್ಟರೆ ರುಚಿ ರುಚಿಯಾದ ಮಂಗಳೂರು ಶೈಲಿಯ ನುಗ್ಗೆಕಾಯಿ, ಸೌತೆಕಾಯಿ ಹಾಗೂ ಅಲಸಂಡೆ ಕಾಳಿನ ಸಾಂಬಾರು ರೆಡಿಯಾಗುತ್ತೆ. ಇಲ್ಲಿಯವರೆಗೆ ನನ್ನ ಚಾನಲ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. Thank you.